Hello friends, welcome back to English Guru Shekhar. Today in this video we will discuss again the important English sentences for daily use. ದಿನನಿತ್ಯ ಬಳಸ್ತಕ್ಕಂಥ ಕೆಲವೊಂದು ಇಂಪಾರ್ಟೆಂಟ್ ಇಂಗ್ಲೀಷ್ ಸೆಂಟೆನ್ಸಸ್ಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ಮತ್ತೆ ನೋಡೋಣ. ಬನ್ನಿ ಹಾಗಾದರೆ ಫಸ್ಟ್ ಸೆಂಟೆನ್ಸ್ ನೋಡೋಣ. ಅದನ್ನು ನನಗೆ ಕೊಡು. In English, give that to me. Give that to me. ನಿನ್ನ ದಿನ ಹೇಗಿತ್ತು ಅಥವಾ ನೀನು ಆ, ಇವತ್ತಿನ ದಿನವನ್ನು ಹೇಗೆ ಕಳೆದೆ ಅಂತ ಹೇಳುವಾಗ ಇಂಗ್ಲೀಷಲ್ಲಿ ಹೇಗೆ ಕೇಳೋದು? How was your day? Next, ದಯವಿಟ್ಟು ಸಮಾಧಾನದಿಂದ ಇರು. ದಯವಿಟ್ಟು ಸಮಾಧಾನದಿಂದ ಇರು. ಇದನ್ನು ಇಂಗ್ಲೀಷಲ್ಲಿ ಹೇಳಿದ ಹೇಗೆ? Please keep calm. Please keep calm. Next, ನಾಳೆಗೆ ನಿನ್ನ ಶಾಲಾ ಸಮವಸ್ತ್ರ ಸಿಕ್ಕಿತಾ ಅನ್ನೋದನ್ನು ಇಂಗ್ಲೀಷಲ್ಲಿ ಹೇಳಿದ ಹೇಗೆ? Have you got your school uniform for tomorrow? Have you got your school uniform for tomorrow? Before going to the next sentence, as usual, ಯಾರೆಲ್ಲ ನನ್ನ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, please subscribe my channel and support my upcoming videos. Let's go to the next sentence. ಅದು ನೋಡಲಿಕ್ಕೆ ಸರಿ ಕಾಣ್ತಿಲ್ಲ. ಅದು ನೋಡಲಿಕ್ಕೆ ಸರಿ ಕಾಣ್ತಿಲ್ಲ. ಇದನ್ನು ಇಂಗ್ಲೀಷಲ್ಲಿ ಹೇಳಿದ ಹೇಗೆ? That doesn't look right. That doesn't look right. Next, ನನ್ನ ಪ್ರಶ್ನೆಗೆ ಉತ್ತರಿಸುವವರು ಇಲ್ಲಿ ಯಾರಾದರೂ ಇದ್ದೀರಾ? ನನ್ನ ಪ್ರಶ್ನೆಗೆ ಉತ್ತರಿಸುವವರು ಇಲ್ಲಿ ಯಾರಾದರೂ ಇದ್ದೀರಾ ಅನ್ನೋದನ್ನು ಹೇಗೆ ಹೇಳೋದು? Are there anybody here who can answer my question? Are there anybody here who can answer my question? Next sentence, ಇದು ಒಂದು ಕೇವಲ ಮುಟ್ಟಾಳ ಆಟ. ಇದು ಒಂದು ಕೇವಲ ಮುಟ್ಟಾಳ ಅಥವಾ ಮೂರ್ಖ ಆಟ. In English, it's just a stupid game. It's just a stupid game. Next, ನೀನು ತುಂಬ ಒಳ್ಳೆಯ ಸ್ಥಿತಿಗೆ ತಲುಪುತ್ತಿದ್ದೀಯಾ. ನೀನು ತುಂಬ ಒಳ್ಳೆಯ ಸ್ಥಿತಿಗೆ ತಲುಪುತ್ತಿದ್ದೀಯಾ. In English, you are getting so good. You are getting so good. ಎದ್ದೇಳು, ನೀನು ಕನಸು ಕಾಣ್ತಾ ಇದೀಯಾ. ಎದ್ದೇಳು, ನೀನು ಕನಸು ಕಾಣ್ತಾ ಇದೀಯಾ. ಇದನ್ನು ಇಂಗ್ಲೀಷಲ್ಲಿ ಹೇಳಿದ ಹೇಗೆ? Wake up, you are dreaming. Wake up, you are dreaming. ನನ್ನನ್ನು ಒಂಟಿಯಾಗಿರಲಿಕ್ಕೆ ಬಿಡು. ನನ್ನನ್ನು ಒಂಟಿಯಾಗಿರಲಿಕ್ಕೆ ಬಿಡು. In English, leave me alone. Leave me alone. ನನಗೆ ನಿಜವಾಗಿಯೂ ಅಷ್ಟು ಹಸಿವು ಆಗಿಲ್ಲ. ನನಗೆ ನಿಜವಾಗಿಯೂ ಅಷ್ಟು ಹಸಿವು ಆಗಿಲ್ಲ. In English, I am not really that hungry. I am not really that hungry.
Next, ನಿನಗೆ ಗೊತ್ತಾ ನೀನು ಯಾವಾಗ ವಾಪಸ್ಸು ಮನೆಗೆ ಬರಲಿದ್ದೀಯಾ? ನಿನಗೆ ಗೊತ್ತಾ ನೀನು ಯಾವಾಗ ವಾಪಸ್ಸು ಮನೆಗೆ ಬರಲಿದ್ದೀಯಾ? In English, do you know when you will be home? Do you know when you will be home? ನೀನು ಬೇಗ ಎದ್ದೀಯಾ? ನೀನು ಬೇಗ ಎದ್ದೀಯಾ? In English, you up early. You up early. ಯಾಕೆ ಅಂತ ಕೇಳ್ಬೋದಾ? ಯಾಕೆ ಅಂತ ಕೇಳ್ಬೋದಾ? Could I ask why? Could I ask why? Next sentence, ದಯವಿಟ್ಟು ಈಗ ನನ್ನ ನಂಬು. ದಯವಿಟ್ಟು ಈಗ ನನ್ನ ನಂಬು. Please trust me now. Please trust me now. ನನಗೆ ಇನ್ನೊಂದು ಮಾತು ಅಥವಾ ಇನ್ನೊಂದು ಪದವನ್ನು ಕೇಳುವ ಬಯಕೆ ಇಲ್ಲ. ನನಗೆ ಇನ್ನೊಂದು ಮಾತು ಅಥವಾ ಪದವನ್ನು ಕೇಳುವ ಆಸೆ ಇಲ್ಲ. In English, I don't want to hear another word. I don't want to hear another word. ಸಂಪರ್ಕ ಮಾಡಲಿಕ್ಕೆ ಅಲ್ಲಿ ಯಾರಾದರೂ ಇದ್ದಾರಾ? ಸಂಪರ್ಕ ಮಾಡಲಿಕ್ಕೆ ಅಲ್ಲಿ ಯಾರಾದರೂ ಇದ್ದಾರಾ? In English, is anybody there to communicate? Is anybody there to communicate? ನಾನು ನಿನಗೆ ಏನು ಅಂತ ಕರಿಬೇಕು? ನಾನು ನಿನಗೆ ಏನು ಅಂತ ಕರಿಬೇಕು? In English, what should I call you? What should I call you? Next, ನೀನು ಎಲ್ಲಿಂದ ಬಂದಿದ್ದೀಯಾ? ನೀನು ಎಲ್ಲಿಂದ ಬಂದಿದ್ದೀಯಾ? English, where do you come from? Where do you come from? Next sentence, ಅವನು ಗೊಂದಲದಲ್ಲಿದ್ದಾನೆ ಅನ್ನಿಸ್ತಾ ಇದೆ. ಅವನು ಗೊಂದಲದಲ್ಲಿ ಇದ್ದಾನೆ ಅನ್ನಿಸ್ತಾ ಇದೆ. He sounds confused. He sounds confused. ನಾವು ಏನು ಮಾಡಬೇಕು ಅಂತ ನೀನು ಬಯಸ್ತೀಯ? ನಾವು ಏನು ಮಾಡಬೇಕು ಅಂತ ನೀನು ಬಯಸ್ತೀಯ? In English, what do you want us to do? What do you want us to do? Next, ಮಾತಾಡಲಿಕ್ಕೆ ಅಲ್ಲಿ ಏನೂ ಇಲ್ಲ. ಮಾತಾಡಲಿಕ್ಕೆ ಅಲ್ಲಿ ಏನೂ ಇಲ್ಲ. In English, there is nothing to talk about. There is nothing to talk about. Next, ನಿನಗೆ ಗೊತ್ತಾ ನಾನು ಯಾಕೆ ಇಲ್ಲಿ ಇದ್ದೀನಿ ಅಂತ? ನಿನಗೆ ಗೊತ್ತಾ ನಾನು ಯಾಕೆ ಇಲ್ಲಿ ಇದ್ದೀನಿ ಅಂತ? Do you know why I am here? Do you know why I am here? Next, ಕೆಲವೊಂದು ಸಾರಿ ನನಗೆ ನೋವಾಗಿತ್ತು. ಕೆಲವೊಂದು ಸಾರಿ ನನಗೆ ನೋವಾಗಿತ್ತು. ಇದನ್ನು ಇಂಗ್ಲೀಷಲ್ಲಿ ಹೇಳಿದ ಹೇಗೆ? Sometimes I got hurt. Sometimes I got hurt. ನನಗನ್ಸುತ್ತೆ ನಾನು ಸಹಜ ಸ್ಥಿತಿಯಲ್ಲಿ ಇಲ್ಲ. ನನಗನ್ಸುತ್ತೆ ನಾನು ಸಹಜ ಸ್ಥಿತಿಯಲ್ಲಿ ಇಲ್ಲ.
In English, I feel that I am not normal. I feel that I am not normal. ಇದನ್ನು ಮತ್ತೆ ಪ್ರಯತ್ನಿಸೋಣ. ಇದನ್ನು ಮತ್ತೆ ಪ್ರಯತ್ನಿಸೋಣ. In English, let's try this again. Let's try this again. ನಿನಗೆ ಗೊತ್ತಾ ನಾನು ಯಾರು ಅಂತ? ನಿನಗೆ ಗೊತ್ತಾ ನಾನು ಯಾರು ಅಂತ? In English, you know who I am. You know who I am. ನನಗೆ ನಿನ್ನ ಸಹಾಯದ ಅವಶ್ಯಕತೆ ಇಲ್ಲ. ನನಗೆ ನಿನ್ನ ಸಹಾಯದ ಅವಶ್ಯಕತೆ ಇಲ್ಲ. I don't need your help. I don't need your help. Come to last sentence. Friends, ಕೊನೆಯ ಸೆಂಟೆನ್ಸನ್ನು ನೋಡೋಣ. ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ತಾರಂತ. ನನ್ನನ್ನು ಕ್ಷಮಿಸು, ನಾನು ನಿನ್ನ ನಂಬಿರಲಿಲ್ಲ. ನನ್ನನ್ನು ಕ್ಷಮಿಸು, ನಾನು ನಿನ್ನ ನಂಬಿರಲಿಲ್ಲ. In English, I am sorry, I didn't believe you. I am sorry, I didn't believe you. Friends, ಇವತ್ತಿಗೆ ಇಷ್ಟು ಸೆಂಟೆನ್ಸಸ್ ಸಾಕನ್ಸುತ್ತೆ. ಆಲ್ಮೋಸ್ಟ್ ನಾವಿವತ್ತು ಮೋರ್ ದ್ಯಾನ್ ಟ್ವೆಂಟಿ ಫೈವ್ ಸೆಂಟೆನ್ಸಸನ್ನು ಕಲ್ತ್ವಿ. So as usual, please practice all the sentences. You can easily communicate in English with the help of Kannada. So ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸೋಣ. Thank you for watching this video.